ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಸಾಲವನ್ನ ಹಿಂತಿರುಗಿಸೋದಕ್ಕೆ ಸಾಧ್ಯವಾಗದೆ ತುಂಬಾ ಕಷ್ಟದಲ್ಲಿದ್ದೀರಾ? ನವರಾತ್ರಿಯ ಎರಡನೇ ದಿನ ಈ ಉಪಾಯ ಮಾಡಿ, ಸಾಲ ತೀರಿ ಕೈಯಲ್ಲಿ ಸಾಕಷ್ಟು ಹಣ ಉಳಿಯುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ದುರ್ಗಾಯೈ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನವರಾತ್ರಿಯಂದು ನವದುರ್ಗೆಯರನ್ನ ಪೂಜಿಸಿ ಆರಾಧಿಸಿದ್ರೆ ಬೆಟ್ಟದಂತಿರುವಂತಹ ಕಷ್ಟ ಮಂಜಿನಂತೆ ಹಾಗೆ ಕರಗೋಗ್ಬಿಡುತ್ತೆ ಅನ್ನೋ ನಂಬಿಕೆ ಭಕ್ತರದ್ದಾಗಿದೆ. ಒಂದೊಂದು ದಿನ ದೇವಿಯ ಒಂದೊಂದು ರೂಪವನ್ನ ಪೂಜಿಸಿ ಆರಾಧಿಸಲಾಗುತ್ತೆ. ಭಕ್ತರು ಮೊದಲನೇ ದಿನದಂದು ಶೈಲಪುತ್ರಿಯನ್ನ ಆರಾಧನೆ ಮಾಡಿದ್ರೆ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯ ಕೃಪಾಕಟಾಕ್ಷೆಗಾಗಿ ಆರಾಧನೆಯನ್ನ ಮಾಡ್ತಾರೆ. ಬ್ರಹ್ಮಚಾರಿಣಿ ದೇವಿಯ ಆಶೀರ್ವಾದ ಪ್ರಾಪ್ತವಾಗ್ಬಿಟ್ರೆ ಜೀವನದಲ್ಲಿರುವಂತಹ ಸಕಲ ಕಷ್ಟಗಳು ತನ್ನಿಂದ ತಾನೇ ದೂರವಾಗ್ಬಿಡುತ್ತೆ ಅಂತ ಭಕ್ತರು ನಂಬಿದ್ದಾರೆ. ಅದರಲ್ಲೂ ನಿಮ್ಮ ರಾಶಿಯಲ್ಲಿರುವ ಮಂಗಲಕ್ಕೆ ದೋಷ ಅಂಟ್ಕೊಂಡಿದ್ಯಾ? ಅದರ ಪರಿಣಾಮ ಸಾವಿನ ಭಯ ಬಿಡದೆ ಕಾಡ್ತಾ ಇದೆಯಾ? ವಯಸ್ಸಾಗ್ತಾ ಇದೆ, ಯಾವ ರೋಗಕ್ಕೆ ತಾನು ಬಲಿಯಾಗ್ಬಿಡ್ತೀನೋ ಏನೋ ಅನ್ನೋ ಭಯದಿಂದ ನೆಮ್ಮದಿಯ ಹಾಳಾಗೋಗ್ತಾ ಇದೆಯಾ? ಹಾಗಿದ್ದಲ್ಲಿ ನಾವು ಈ ವಿಡಿಯೋದಲ್ಲಿ ಹೇಳಕೊಟ್ಟಿರುವಂತಹ ಉಪಾಯವನ್ನ ಮಾಡಿ. ಜೊತೆಗೆ ನೀವು ಯಾರಿಂದನಾದ್ರೂ ಸಾಲ ಪಡೆದು ಅದನ್ನ ವಾಪಸ್ ಕೊಡೋದಕ್ಕಾಗದೆ ಒದ್ದಾಡ್ತಾ ಇದ್ರೆ ಅದಕ್ಕೂ ಈ ಉಪಾಯ ಪರಿಹಾರವಾಗಿದೆ. ಹಾಗಾದ್ರೆ ಆ ಉಪಾಯ ಏನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನವರಾತ್ರಿಯ ಎರಡನೇ ದಿನ ದುರ್ಗೆಯನ್ನ ಬ್ರಹ್ಮಚಾರಿಣಿಯ ರೂಪದಲ್ಲಿ ಪೂಜಿಸಲಾಗುತ್ತೆ. ಬ್ರಹ್ಮಚಾರಿಣಿ ಅಂದ್ರೆ ಇನ್ನೂ ಮದುವೆಯಾಗದಿರುವ ಯುವತಿ ಅಂತ ಅರ್ಥ. ಸೌಮ್ಯಳು, ಶಾಂತ ಸ್ವಭಾವವನ್ನ ಧರಿಸಿರುವ ಬ್ರಹ್ಮಚಾರಿಣಿಯು ಮನಸ್ಸನ್ನ ಪ್ರಶಾಂತಗೊಳಿಸಿ ಆತ್ಮವಿಶ್ವಾಸವನ್ನ ಹೆಚ್ಚಿಸ್ತಾಳೆ. ಕೈಯಲ್ಲಿ ಗುಲಾಬಿ ಧರಿಸಿರುವ ಈಕೆಯು ಒಂದು ಕೈಯಲ್ಲಿ ಜಪಮಾಲೆ ಹಾಗೂ ಇನ್ನೊಂದು ಕೈಯಲ್ಲಿ ಕಮಂಡಲವನ್ನ ಹಿಡ್ಕೊಂಡಿರ್ತಾಳೆ. ಶ್ವೇತವಸ್ತ್ರಧಾರಿಣಿಯಾಗಿರುವ ಬ್ರಹ್ಮಚಾರಿಣಿಯು ತನ್ನ ಭಕ್ತರಿಗೆ ಸಂತೋಷ ಹಾಗೂ ಜ್ಞಾನವನ್ನ ನೀಡುವವಳು ಆಗಿದ್ದಾಳೆ. ಬ್ರಹ್ಮಚಾರಿಣಿಯು ಮಂಗಳ ಗ್ರಹದ ಅಧಿಪತಿ, ತನ್ನ ಭಕ್ತರಿಗೆ ಅದೃಷ್ಟವನ್ನ ನೀಡುವವಳು ಹಾಗೂ ಮಾನಸಿಕ ಕ್ಷೋಭೆಯನ್ನ ಪರಿಹರಿಸಿ ನೆಮ್ಮದಿಯನ್ನ ದಯಪಾಲಿಸುವವಳು ಬ್ರಹ್ಮಚಾರಿಣಿ. ಜನ್ಮಕುಂಡಲಿಯಲ್ಲಿ ಮಂಗಳ ಗ್ರಹವು ಕೆಟ್ಟ ಸ್ಥಾನದಲ್ಲಿದ್ರೆ ಹಾಗೂ ಮಂಗಳ ದೋಷವಿದ್ರೆ ಬ್ರಹ್ಮಚಾರಿಣಿಯನ್ನ ಭಯ, ಭಕ್ತಿ ಹಾಗೂ ಶ್ರದ್ಧೆಯಿಂದ ಪೂಜಿಸಿದ್ರೆ ಸಾಕು, ಮಂಗಳ ಗ್ರಹಕ್ಕೆ ಅಂಟಿಕೊಂಡಿರುವ ದೋಷ ತನ್ನಿಂದ ತಾನೇ ದೂರ ಆಗೋಗ್ಬಿಡುತ್ತೆ. ಅದರ ಜೊತೆಗೆ ನೀವು ಮಾಡಲೇಬೇಕಾಗಿರುವ ಈ ಉಪಾಯಗಳು ಹೀಗಿವೆ. ಮೊದಲಿಗೆ ನೀವು ಸೂರ್ಯೋದಯಕ್ಕೂ ಮುಂಚೆ ಎದ್ದು ಮನೆಯನ್ನ ಸ್ವಚ್ಛಗೊಳಿಸಿ. ಆ ನಂತರ ಸ್ನಾನ ಮಾಡುವಂಥ ನೀರಲ್ಲಿ ಸ್ವಲ್ಪ ಕರ್ಪೂರವನ್ನ ಪುಡಿ ಮಾಡಿ ಹಾಕಿ.
ಅದೇ ನೀರಿನಿಂದ ನೀವು ಸ್ನಾನ ಮಾಡಿ. ನೀವಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿದ್ದವರೆಲ್ಲರೂ ಕೂಡ ಈ ದಿನದಂದು ಸ್ನಾನ ಮಾಡುವಾಗ ಕರ್ಪೂರದ ಪುಡಿಯನ್ನ ಹಾಕಿ ಸ್ನಾನ ಮಾಡಿದ್ರೆ ಒಳ್ಳೇದು. ಹೀಗೆ ಮಾಡೋದ್ರಿಂದ ನಿಮಗೆ ಅಸಮಾಧಾನ ಇದ್ದಲ್ಲಿ ಹಂತ ಹಂತವಾಗಿ ಸಮಾಧಾನ ಸಿಗೋದಕ್ಕೆ ಆರಂಭವಾಗುತ್ತೆ. ಹಾಗೆಯೇ ನಿಮಗೆ ಕಿರಿಕಿರಿಯಾಗಿ ನೀವು ಸಿಡಿಮಿಡಿ ಆಗ್ತಾ ಇದ್ರೆ ಅದು ಕೂಡ ಈ ಕರ್ಪೂರದ ನೀರಿನ ಸ್ನಾನದಿಂದ ದೂರವಾಗಿ ಮನಸ್ಸಿನ ಭಾರ ತನ್ನಿಂದ ತಾನೇ ಕಡಿಮೆಯಾಗಿ ಶಾಂತ ಆಗ್ತಾ ಹೋಗುತ್ತೆ. ಹಾಗೆಯೇ ನಿಮ್ಮ ಮನಸ್ಸು ಸದಾ ಪಾಸಿಟಿವ್ನಿಂದ ಕೂಡಿದ್ದು ಸದಾ ಫ್ರೆಶ್ ಆಗಿರುತ್ತೆ. ಇದೊಂದು ಸುಲಭವಾದ ಉಪಾಯವನ್ನ ಯಾರ್ ಬೇಕಾದ್ರೂ ಮಾಡಬಹುದು. ಇದ್ರ ಜೊತೆ ಜೊತೆಗೆ ನೀವು ಮಾಡಬೇಕಾಗಿರೋ ಇನ್ನೊಂದು ಮುಖ್ಯವಾದ ಉಪಾಯ, ಮೊದಲಿಗೆ ಬೆಳ್ಳಿಯ ತಟ್ಟೆಯನ್ನ ತಗೊಳ್ಳಿ. ಬೆಳ್ಳಿಯ ತಟ್ಟೆ ಇಲ್ಲ ಅಂತಂದ್ರೆ ಸ್ಟೀಲ್ ಅಥವಾ ತಾಮ್ರದ ತಟ್ಟೆಯನ್ನಾದ್ರೂ ತಗೊಂಡ್ರೂ ಪರವಾಗಿಲ್ಲ. ಆ ತಟ್ಟೆಯ ಮಧ್ಯಭಾಗದಲ್ಲಿ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನ ಹಾಕಿ. ನೆನ್ಪಲ್ಲಿರ್ಲಿ, ಆ ಅಕ್ಕಿ ಆ ತಟ್ಟೆಯ ಮಧ್ಯಭಾಗದಲ್ಲಿ ಮಾತ್ರ ಹರಡ್ಕೊಂಡಿರ್ಬೇಕು. ಕೆಲವರು ಯಾವ ಅಕ್ಕಿಯನ್ನ ಹಾಕ್ಬೇಕು ಅಂತ ಯೋಚಿಸ್ತಾರೆ. ನಿಮ್ಮ ಮನೆಯಲ್ಲಿ ಯಾವ ಅಕ್ಕಿ ಇದೆಯೋ ಅದನ್ನೇ ಹಾಕಿ. ಈ ಉಪಾಯಕ್ಕೆ ಯಾವ ಪ್ರಕಾರದ ಅಕ್ಕಿಯಾದ್ರೂ ನಡೆಯುತ್ತೆ. ಈಗ ಅದೇ ಅಕ್ಕಿಯ ಮಧ್ಯಭಾಗದಲ್ಲಿ ಒಂದು ಮಣ್ಣಿನ ಹಣತೆಯನ್ನ ಇಡಬೇಕು. ಇಷ್ಟು ಮಾಡಿದ ಮೇಲೆ ಒಂದು ಬಟ್ಲಲ್ಲಿ ಸ್ವಲ್ಪ ಅಕ್ಕಿ ಕಾಳನ್ನ ತಗೊಳ್ಳಿ. ಆ ಬಟ್ಲಿನಿಂದ ನಿಮ್ಮ ಮನೆಯಲ್ಲಿರುವ ಪ್ರತಿಯೊಬ್ಬರ ಹೆಸರಲ್ಲಿ ಒಂದೊಂದು ಚಿಟಿಕೆಯಷ್ಟು ಅಕ್ಕಿ ಕಾಳನ್ನ ತಗೊಳ್ಳಿ. ಉದಾಹರಣೆಗೆ ಇಬ್ರು ಸದಸ್ಯರು ಇದ್ರೆ ಎರಡು ಚಿಟಿಕೆ ಅಕ್ಕಿ, ಐದು ಜನರಿದ್ರೆ ಐದು ಚಿಟಿಕೆ ಅಕ್ಕಿ, ಹತ್ತು ಜನರಿದ್ರೆ ಹತ್ತು ಚಿಟಿಕೆ ಅಕ್ಕಿಯನ್ನ ತಗೊಂಡು ಆ ಹಣತೆ ಹಾಗೂ ಅಕ್ಕಿ ರಾಶಿಯ ಪಕ್ಕ ಒಬ್ಬೊಬ್ಬರ ಹೆಸರು ಹೇಳಿ ಹಾಕ್ಬಿಡಿ. ಇದೊಂದು ವಿಷಯ. ಚಿಟಿಕೆ ಅಂದ್ರೆ ಎರಡು ಬೆರಳಲ್ಲಿ ಎಷ್ಟು ಅಕ್ಕಿ ಕಾಳನ್ನ ತಗೊಳ್ಳೋಕೆ ಸಾಧ್ಯವೋ ಅಷ್ಟೇ ಅಕ್ಕಿ ಕಾಳನ್ನ ತಗೊಳ್ಬೇಕು. ಇಷ್ಟು ಮಾಡಿದ ನಂತರ ನೀವು ಈಗ ಆ ಹಣತೆಗೆ ಹತ್ತಿಯ ಬತ್ತಿಯನ್ನ ಮಾಡಿ ಅದಕ್ಕೆ ಶುದ್ಧ ತುಪ್ಪವನ್ನ ಹಾಕಿ ದೀಪವನ್ನ ಹಚ್ಚಿಬಿಡಿ. ತುಪ್ಪ ಇಲ್ಲವಾದಲ್ಲಿ ಎಣ್ಣೆಯ ದೀಪವನ್ನ ಹಚ್ಚಿ. ಈ ಉಪಾಯವನ್ನ ಮಾಡಿ ಈ ದೀಪ ಇಡೀ ದಿನ ಶಾಂತವಾಗಿ ಉರಿತಾ ಇರಬೇಕು. ಈ ದೀಪ ಆರಿದ ನಂತರ ಹಣತೆಯನ್ನ ತೆಗೆದಿಟ್ಬಿಡಿ. ಈಗ ಆ ಹಣತೆ ಕೆಳಗಿರುವಂಥ ಅಕ್ಕಿಯ ರಾಶಿಯನ್ನೆಲ್ಲ ಚೆನ್ನಾಗಿ ಗುಡಿಸ್ಬಿಡಿ. ಈಗ ಅದನ್ನ ಅರ್ಧ ಅರ್ಧ ಮಾಡಿ ಅದರಲ್ಲಿ ಅರ್ಧ ಭಾಗ ಪಕ್ಷಿಗಳಿಗೆ ಹಾಕಿ. ಹಾಗೆಯೇ ಇನ್ನುಳಿದ ಅರ್ಧ ಅಕ್ಕಿಯನ್ನ ಅಕ್ಕಿ ಡಬ್ಬಿಯಲ್ಲಿ ಹಾಕಿ ನಂತರ ಅಡುಗೆಗೆ ಉಪಯೋಗಿಸ್ಬೇಕು. ಹೀಗೆ ಮಾಡೋದ್ರಿಂದ ನೀವು ಮಂಗಳ ದೋಷದಿಂದ ಮುಕ್ತರಾಗ್ಬಿಡ್ತೀರಾ. ಅಲ್ಲದೆ ಸಾಲ ಕೂಡ ತೀರತ್ತೆ. ವೀಕ್ಷಕರೇ, ಇನ್ನೊಂದು ವಿಚಾರ, ನವರಾತ್ರಿಯ ಎರಡನೇ ದಿನದಂದು ಅದರಲ್ಲೂ ಈ ಉಪಾಯವನ್ನ ಮಾಡುವಾಗ ಪಠಿಸಬೇಕಾದಂತಹ ಶಕ್ತಿಶಾಲಿ ಮಂತ್ರ ಅಂದ್ರೆ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಮಂತ್ರವನ್ನ ಹೇಳಲೇಬೇಕು. ಜೊತೆಗೆ ದಧಾನಕರ ಪದ್ಮಾಭ್ಯಾಮ ಕ್ಷಮಲಾಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣೀ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರವನ್ನು ಕೂಡ ತಪ್ಪದೆ ನೂರ ಎಂಟು ಬಾರಿ ಪಠಿಸೋದನ್ನ ಮರಿಬೇಡಿ.